ರೈತ ಹೋರಾಟಕ್ಕೆ, ಅನ್ನದಾತನಿಗೆ, ರೈತ ತಾಯಂದಿರಿಗೆ, ಕೂಲಿ ಕಾರ್ಮಿಕರಿಗೆ, ಇಲ್ಲೆಲ್ಲ ಬಂದಂತ ಎಲ್ಲ ಸಂಘಟನೆಗಾರರಿಗೆ. ರೈತನಿಗೆ ಈ ದೇಶದಾಗ, ಈ ರಾಜ್ಯದಾಗ, ಈ ಜಿಲ್ಲೆಯೊಳಗ ಸ್ವಾತಂತ್ರ್ಯ ಐತೋ ಇಲ್ಲೋ, ಒಂದನೇ ವಿಷಯ. ಎರಡನೇ ವಿಷಯ ಏನಪ್ಪಾ ಅಂತಂದ್ರ, ಜನಸಂಖ್ಯೆ ಆಧಾರ ಮೇಲೆ ಎಪಿಎಂಸಿಗಳು, ಕಾಯಿಪಲ್ಯ ಮಾರ್ಕೆಟ್ಗಳು, ಇದ್ದಂತ ಮಾರ್ಕೆಟ್ಗಳು, ಹೊಸ ಮಾರ್ಕೆಟ್ಗಳು ನಾಲ್ಕು ಚಾಲೂ ಮಾಡ್ಬೇಕಂತೇಳಿ ನಾವು ಆದೇಶ ಆಗ್ರಹ ಮಾಡಿದ್ವು ಜಿಲ್ಲಾಧಿಕಾರಿಗೆ. ಆ ಬೇಡಿಕೆ ಮಾಡಿದ್ರು, ಆ ಬೇಡಿಕೆ ತಾವು ಈಡೇರಿಸಬೇಕು.
ಲೈಸೆನ್ಸ್ ಏನು? ಏನು ಇಲ್ಲಿ ಗಾಂಜಾ ಮಾರತ್ತಾರ? ಜೈ ಕಿಸಾನ್ ಮಾರ್ಕೆಟ್ मध्ये काय जुगार खेळायला लागलेत? काय करायला लागलेत? टोमॅटो विकायला लागलेत. ते टೊಮ್ಯಾಟೊ ಎಲ್ಲ ಬಾಂಬ್ दिसायला लागले काय? ನಾನು ಮೊದಲಿಂದ ಹೇಳತ್ತೇನೆ ನಿಮ್ಗೆ, ನ್ಯಾಯ ನಿಮ್ ಕಡೆ ಅದ. ಎಲ್ಲಿ ತಪ್ಪಾಗೈತಿ ಸರಿಪಡಿಸೋ ಅವಕಾಶ ಸರ್ಕಾರಕ್ಕೆ ಐತಿ, ಮಾಡಬೇಕು. ರೈತರಿಗೆ ಅಲ್ಲಿ ಅನುಕೂಲ ಆಗ್ತಿತ್ತಂದ್ರೆ ಇಲ್ಲಿ ಯಾಕೆ ಬರ್ತಿದ್ರು? ಇಟ್ಟು ಬಿಸಿಲಾಗ 4 ತಾಸು ತನಕ ಉಪವಾಸ ಕೊಂಡೋದ ಅಲ್ಲೇ ಹೋಗ್ತಿದ್ರಲ್ಲ. ಮತ್ ಜೈ ಕಿಸಾನ್ ಅಂತ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅಲ್ಲಿ ಹೋಗೋರಿಗೆ ಅಲ್ಲಿ ಹೋಗಂದಾರ, ಇಲ್ಲಿ ಇರೋರ್ಗೆ ಇಲ್ಲಿ ಇರಂದಾರ. ಇನ್ನ ಅಲ್ಲಿ ಬ್ಯಾಡ ಅಂದಿದ್ರ ನಾವು ಬರ್ತಿಲ್ಲ ಈ ದಿವಸ. ಅಲ್ಲಿ ಹೋಗೋರು ಅಲ್ಲಿ ಹೋಗಿ ಅಲ್ಲಿ ಹೊಂಟಿದಾರಲ್ಲ, ಮೊದ್ಲಿಂದನೂ ಅಲ್ಲಿ ಅದಾರ. ಆದ್ರ ಏನ್ ಅಧಿಕಾರಿಗಳು ತಪ್ಪು ಮಾಡತ್ತಾರಲ್ಲ, ಮಹಾನಗರ ಪಾಲಿಕೆ ಇರ್ಬೋದು, ಬುಡಾ ಅಧಿಕಾರಿಗಳು ಇರ್ಬೋದು, ಅಥವಾ DC ಕಚೇರಿ ಒಳಗಿರುವಂತದ್ದು ಇರ್ಬೋದು, ನೀವು ಗಮನ ಇಟ್ಕೋರಿ. ಕಾಯ್ದೆ ಮುಂದೆ ನಾವು ಯಾರು ಇಲ್ಲ, ನೀವು ಯಾರು ಇಲ್ಲ, ಮತ್ತೆ ರೈತರ ಮುಂದೂ ನೀವು ಯಾರು ಇಲ್ಲ, ನಾವು ಯಾರು ಇಲ್ಲ. ಇವ್ರು ಹೇಳ್ತಾರ ನಾವು ರೈತರ ಮ್ಯಾಗ ಯಾವ ಸರ್ಕಾರ ಲಾಠಿ ಚಾರ್ಜ್ ಮಾಡೈತಿ, ಆ ಸರ್ಕಾರ ಹೋಗೈತೆನ, ಮತ್ ವಾಪಸ್ ಬಂದಿಲ್ಲ. ನಾವು ಶಾಶ್ವತ ಇಲ್ಲ, ಈ ಸರ್ಕಾರ ಶಾಶ್ವತ ಇಲ್ಲ. ನೀವು ತಲೆಗಿನಾಗ ಇಟ್ಕೊಂಡ್ಬಿಡ್ರಿ. ಉಳ್ದಲ್ಲಿ ನೀವು ಅಧಿಕಾರಿಗಳು ತಪ್ಪ ಆರ್ಡರ್ಗಳನ್ನು ಮಾಡಿ ನಾಳೆ ಹೈಕೋರ್ಟ್ ಮುಂದೆ ಹೋಗಿ ನಿಂತ ಅಲ್ಲಿ ಕ್ಷಮಾಪಣೆ ಕೇಳುವಂತ ಪರಿಸ್ಥಿತಿ ಬಹಳ ದಿವಸ ಉಳಿದಿಲ್ಲ. ಅದನ್ನು ನಿಮಗೆ
ಆಗೈತಿ, ಅವರು ಶಾಸಕರ, ಇವರು ಸಂಸದರ, ನಾ ಸದ್ಯಕ್ಕೆ ಏನೂ ಇಲ್ಲ.
ಈಗ ಸದ್ಯಕ್ಕೆ ನಾ ರೈತ ಇದ್ದಾನ, ರೈತರ ಮಗ ಅಂತ ನೀವು ಎದುರುಗಡೆ ನಿಂತಿದೆ. ನಾ ಬಹಳ ಉದ್ದ ಭಾಷಣ ಮಾಡ್ಲಿಕ್ಕೆ ಹೋಗುದಿಲ್ಲ. ನಾ ವಿನಂತಿ ಇಷ್ಟ ಮಾಡೋದು, ರಾಜಕೀಯ ಎಲ್ಲಾ ಕಡೆ ಮಾಡೋಣ, ಚುನಾವಣೆ ಬಂದಾಗ ಮಾಡೋಣ, ಮತ್ತೆ ಬೇರೆ ಬೇರೆ ಸ್ಥಾನದಲ್ಲಿ ರಾಜಕೀಯ ಮಾಡೋಣ. ಆದ್ರೆ ರೈತರ ಜೊತೆ ರಾಜಕೀಯ ಮಾಡ್ರ ನಮ್ಮನ್ನ DNA test ಮಾಡ್ಬೇಕಾಗ್ತೈತಿ ನಾವು ಯಾರವ್ರು ಅಂತ. ರೈತರ ಜೊತೆ ಮಾಡಬಾರ್ದು. ಯಾಕಂದ್ರ ಡಾಕ್ಟರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ವಕೀಲ್ ಇರ್ಬೋದು, MLA ಇರ್ಬೋದು, MP ಇರ್ಬೋದು, ಮಂತ್ರಿ ಇರ್ಬೋದು, ಪ್ರಧಾನ ಮಂತ್ರಿ ಇರ್ಬೋದು, ಎಲ್ಲಾರು ಕೂಡ ನಾವು ರೈತರ ಮಕ್ಕಳ. ಮತ್ತೆ ರೈತರಿಗೆ ದ್ರೋಹ ಮಾಡ್ತಾರಂದ್ರೆ ಇದು ಚಿಂತನೆ ಮಾಡುವಂತ ವಿಷಯ. ಮತ್ತ ಯಾರು ರಾಘವ್ ಪಾಟೀಲ್ ಅವ್ರು ಹೇಳ್ರಲ್ಲ, ಬರೀ ಜೈ ಕಿಸಾನ್ ಕಡೆನೆ ಯಾಕೆ ನೋಡ್ತಾ ಇದಾರಂತ. ಈಗ ಸದ್ಯಕ್ಕೆ ಕಲಿಯುಗ ನಡೀತಾ ಇದೆ, ಯಾರು ಶ್ರೀರಾಮಚಂದ್ರ ಅವತಾರ ಇಲ್ಲ, ಎಲ್ಲರೂ ಏನಾರು ಏನಾರು ತಪ್ಪು ಮಾಡ್ತಿರ್ಬೋದು, ಮಾಡ್ತಾರೆ. ಜೈ ಕಿಸಾನ್ದಾಗೂ ಏನಾರು ಸ್ವಲ್ಪ ಕಾನೂನುವಾಗಿ ನಡೆದಿದ್ರು ಸರಿ ಮಾಡಿ ಕೊಡ್ರಿ, ನಮ್ಮವ್ರಿ ನೀವ ಸರಿ ಮಾಡಿ ಕೊಡ್ರಿ. ಸೀದಾ ಕ್ಯಾನ್ಸಲ್ ಅಂದ್ರ ಒಂದು ತಾಯಿ ನಾಲ್ಕು ಮಕ್ಕಳಿಗೆ ಸಮಾನವಾಗಿ ಊಟಕ್ಕೆ ಹಾಕ್ತಾಳ, ಒಬ್ಬರಿಗೆ ಉಪವಾಸ ಮತ್ತು ಒಬ್ಬರಿಗೆ ಹೊಟ್ಟೆ ತುಂಬಿ ಹಾಕುವಂತ ತಾಯಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಸರ್ಕಾರದಾಗ ಇರೋರ ತಾಯಿ ಸ್ಥಾನದಲ್ಲಿ ಇರ್ತಾರ.
ಯಾವಾಗ ಅಲ್ಲಿ ರೈತರು ಜಮೀನ್ ತಗೊಂಡು ಏನೇ ಮಾಡಿದ್ರು ಅವಾಗ ಕೊಟ್ಟವರು ಇದ ಸರ್ಕಾರ, ಇದ ಅಧಿಕಾರಿಗಳು. ಲೇಔಟ್ ಮಾಡಿದ್ದು ಈಗ ಯಾರು ರದ್ದು ಪಡ್ಸಾಕ್ ಓಡಾಡತ್ತಾರ, ಇದ ಬುಡಾದವರು ಲೇಔಟ್ ಮಾಡಿದ್ದು ಕೂಡ. ಅದಾದ ನಂತರ ಏನು APMC ಅಧಿಕಾರಿ ಈಗ ಇಡೀ APMC ಬಂದ್ ಮಾಡಕ್ ಹೊಂಟಿದಾರಲ್ಲ, ಅವರ ಟ್ರೇಡ್ ಲೈಸೆನ್ಸ್ ಕೊಟ್ಟಿದ್ದಾರೆ ಎಲ್ಲರಿಗೂ. ಟ್ರೇಡ್ ಲೈಸೆನ್ಸ್ ಕೊಟ್ರಲ್ಲ ಅವಾಗ ನೀವು. ಒಂದ್ ಕಡೆ NA ಮಾಡೋದು ಸರ್ಕಾರ, ಲೇಔಟ್ ಮಾಡೋದು ಸರ್ಕಾರ, ಟ್ರೇಡ್ ಲೈಸೆನ್ಸ್ ಕೊಡೋದು ಸರ್ಕಾರ. ಮತ್ತು ಕಳೆದ 3 ವರ್ಷಗಳಿಂದ ಇದು ಬಹುತೇಕ 2014ರಿಂದ ಚಾಲೂ ಐತಿ ನಿಮ್ಮದಲ್ಲಿ ಜಮೀನ್ ತಗೊಂಡು NA ಮಾಡೋದು ಇದೆಲ್ಲ. 2014ರಿಂದ 2025ರಾಗದು ನಾವು 11 ವರ್ಷದಾಗ ಪಾಪ ಅವ್ರು ಕಷ್ಟಪಟ್ಟು ಅಲ್ಲೆಲ್ಲ ಬಿಲ್ಡಿಂಗ್ ಕಟ್ಟಾಕ ಪರ್ಮಿಷನ್ ಕೊಟ್ಟಿದ್ದೀರಿ, ಅಲ್ಲಿ ವಾಟರ್ ಸಪ್ಲೈ ಕೊಟ್ಟಿದ್ದೀರಿ, ಎಲೆಕ್ಟ್ರಿಕ್ ಸಪ್ಲೈ ಕೊಟ್ಟಿದ್ದೀರಿ, ಏನೇನು ಆಗ್ಬೇಕ ಲೀಗಲ್ ಆಗಿ ಎಲ್ಲ ಕೊಟ್ಟಿದ್ದೀರಿ. ಕೊಟ್ಟ ಮೇಲೆ ಈಗ ಏಕಾಏಕಿ ನೀವು ರೂಲ್ಸ್ ಪ್ರಕಾರ ನಡೀತಾ ಇಲ್ಲ ಅಂತ ಹೇಳಿ ಇಡೀ APMC ಅನ್ನ ಅಂದ್ರ ಜೈ ಕಿಸಾನ್ ಮಾರ್ಕೆಟ್ ಅನ್ನ ಬಂದ್ ಮಾಡೋದು ಎಷ್ಟು ಸರಿ ಅನ್ನುವಂಥದ್ದು ಒಂದು ಪ್ರಶ್ನೆ ಅದ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ಇನ್ನೊಬ್ಬರು ಮಂತ್ರಿ ಇದಾರೆ, ಇಬ್ಬರು ಮಂತ್ರಿ ಇದಾರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮಂತ್ರಿಗಳಿಗೆ ಈ ರೈತರ ಮತ್ತು ವ್ಯಾಪಾರಸ್ಥರ ಕೂಗೇನದ, ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ತಕ್ಷಣ ಲೈಸೆನ್ಸ್ಗಳನ್ನು ಕೊಟ್ಟು ಅಲ್ಲಿ ವ್ಯಾಪಾರ ಸ್ಟಾರ್ಟ್ ಆಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕನ್ನುವಂತ ವಿನಂತಿಯನ್ನು ನಾನು ಮಾಡ್ತೇನೆ. ನಾನು ಈಗಾಗಲೇ ಬರೋಕ್ಕಿಂತ ಮುಂಚೆ.